ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ರಕ್ಷಿತಾ ಶೆಟ್ಟಿ ಅವರು ನಾಮಿನೇಷನ್ ಸಮಯದಲ್ಲಿ ಕೊಡೋ ರೀಸನ್ಸ್ಗಳು ಮನೆ ಹೊರಗೆ ಮತ್ತು ಒಳಗೆ ಯಾವ ಮಟ್ಟಕ್ಕೆ ಟ್ರೋಲ್ ಆಗ್ತಿದೆ ಅಂತಂದರೆ, ಈಗ ಅದನ್ನೇ ಇಟ್ಕೊಂಡು ರಾಶಿಕಾ ಅವರು ರಕ್ಷಿತಾಗೆ ತಮಾಷೆ ಮಾಡ್ತಾ ಒಳ್ಳೆ ಎಂಟರ್ಟೈನ್ಮೆಂಟ್ನ ಕೊಡ್ತಿದ್ದಾರೆ ಅಂತಲೇ ಹೇಳ್ಬಹುದು. ನಿನ್ನೆ ನಾಮಿನೇಷನ್ ಸಮಯ ರಕ್ಷಿತಾ ಶೆಟ್ಟಿ ಅವರು ರಾಶಿಕಾಗೆ ನೀವು ಟಾಸ್ಕ್ ಬಿಟ್ಟು ಬೇರೆ ಕಡೆ ಕಾಣಲ್ಲ ಅಂತ ಹೇಳಿದರು. ಅದೇ ವಿಚಾರವಾಗಿ ರಕ್ಷಿತಾನ ಲೇವಡಿ ಮಾಡ್ತಾ ರಾಶಿಕಾ ಅವರು ನಾನು ಆ್ಯಕ್ಟಿವ್ ಆಗಿಲ್ಲ, ಲೈವ್ಲಿ ಆಗಿಲ್ಲ, ಎಂಟರ್ಟೈನ್ಮೆಂಟ್ ಮಾಡ್ತಿಲ್ಲ ಅಂತೀಯಲ್ಲ, ಬಾ ಈಗ ಎಂಟರ್ಟೈನ್ಮೆಂಟ್ ಮಾಡ್ತೀನಿ ಅಂತ ಅವ್ರನ್ನ ಎಳೆದಾಡ್ತಾ ಅವ್ರಿಗೆ ಸಿಕ್ಕ ಸಿಕ್ಕ ಕಡೆ ಕಚಗುಳಿ ಕೊಡ್ತಾ ಕಿಚಾಯಿಸ್ತಾ ಇದ್ದರೆ, ಅದಕ್ಕೆ ರಕ್ಷಿತಾ ಅವರು ಇದು ಮ್ಯಾನ್ ಹ್ಯಾಂಡ್ಲಿಂಗ್, ನನ್ನ ಪರಿಸ್ಥಿತಿ ಕೂಡ ಅರ್ಥ ಮಾಡ್ಕೊಳ್ಳಿ ಅಂತ ಬೇಡ್ಕೋತಾ ಇದ್ದರೆ, ಅದಕ್ಕೆ ರಾಶಿಕಾ ಅವರು ನಾಮಿನೇಷನ್ಸ್ಗೆ ಸೂಕ್ತ ಕಾರಣ ಕೊಡಬೇಕು, ಮ್ಯಾನ್ ಹ್ಯಾಂಡ್ಲಿಂಗ್ ಅಂದರೆ ಹಿಂಗೆತ್ತಿ ಹಂಗೆ ಹಾಕೋದು, ನಾನು ಎಂಟರ್ಟೈನ್ಮೆಂಟ್ ಕೊಡ್ತಿದ್ದೀನಿ ಅಂತ ಅವ್ರನ್ನ ತಮಾಷೆ ಮಾಡ್ತಾ ಆಟ ಆಡ್ತಿರೋದು ನೋಡೋ ವೀಕ್ಷಕರಿಗಂತೂ ಒಳ್ಳೆ ಮನರಂಜನೆ ಕೊಡ್ತಿದೆ ಅಂದರೆ ಸುಳ್ಳಾಗಲ್ಲ. ಇನ್ನು ನಿನ್ನೆ ನಾಮಿನೇಷನ್ಸ್ ವಿಚಾರದಲ್ಲಿ ಹಲವಾರು ಸುತ್ತಿನಲ್ಲಿ ಕಾವ್ಯ ಅವ್ರನ್ನ ಗಿಲ್ಲಿ ಉಳಿಸಿರೋ ಪ್ರೊಮೋ ನೋಡಿದಾಗ ಮೇಲ್ನೋಟಕ್ಕೆ ನಮಗನ್ಸಿದ್ದು ಗಿಲ್ಲಿ ಅವರು ಕಾವ್ಯ ಅವರಿಗೆ ಫೇವರಿಸಮ್ ಮಾಡ್ತಿದ್ದಾರೆ ಅಂತ. ಆದರೆ ಎಪಿಸೋಡ್ನ ನೋಡಿದಾಗ ಸ್ಪಷ್ಟವಾಗಿ ತಿಳಿದಿದ್ದೇನು ಅಂದರೆ, ಧನುಷ್ ಅವರು ಧ್ರುವಂತ್ ಮತ್ತು ಅಶ್ವಿನಿ ಅವ್ರನ್ನ ಆಯ್ಕೆ ಮಾಡಿದಾಗ, ರಕ್ಷಿತಾ ಅವರು ಮೊದಲ ಬಾರಿ ಕಾವ್ಯ ಮತ್ತು ಸ್ಪಂದನಾನ ಮತ್ತು ಎರಡನೇ ಬಾರಿ ಕಾವ್ಯ ಮತ್ತು ರಾಶಿಕನ ಆಯ್ಕೆ ಮಾಡಿದಾಗ ಧನುಷ್ ಮತ್ತು ರಕ್ಷಿತಾ ಅವರು ಕೊಟ್ಟ ಕಾರಣಗಳನ್ನ ಆಲಿಸಿದ ಮೇಲೆ ಗಿಲ್ಲಿ ಅವರು ಸರಿಯಾದ ನಿರ್ಣಯನ ತಗೊಳ್ತಾ ಧ್ರುವಂತ್ ಮತ್ತು ಎರಡು ಬಾರಿ ಕಾವ್ಯ ಅವ್ರನ್ನ ಸೇವ್ ಮಾಡಿದ್ದು ಅತ್ಯಂತ ಸೂಕ್ತವಾಗಿತ್ತು ಮತ್ತು ಗಿಲ್ಲಿ ಯಾವ ರೀತಿಯ ಫೇವರಿಸಮ್ ಕೂಡ ಮಾಡಲಿಲ್ಲ ಅಂತ ಅನಿಸಿತ್ತು. ಈಗ ಅದೇ ವಿಚಾರನ ಇಲ್ಲಿ ಧನುಷ್ ಕೂಡ ಹೇಳ್ತಾ ಇದ್ದಾರೆ. ನಮ್ಮ ಪ್ರಕಾರ ಇಲ್ಲಿ ಧನುಷ್ ಮತ್ತೆ ಬಾವುಟಾಗಿದ್ದು ಕಾವ್ಯ ಮತ್ತು ಇನ್ನೊಬ್ಬ ಸ್ಪರ್ಧಿನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇಲ್ಲಿ ಅವರು ಕಾವ್ಯ ವಿರುದ್ಧ ಕೊಟ್ಟ ಕಾರಣ ಅವರಿಗೆ ಸೂಕ್ತ ಅಂತ ಅನಿಸಿಲ್ಲ, ಹಾಗಾಗಿ ಗಿಲ್ಲು ಕೂಡ ಅದನ್ನ ಸೂಕ್ತ ಅಂತ ಕೊಡೋ ಚಾನ್ಸೇ ಇಲ್ಲ ಅಂತ ನೇರವಾಗಿ ತಮ್ಮದೇ ತಪ್ಪು ಅಂತ ಧನುಷ್ ಅವರು ಕಾವ್ಯಗೆ ಹೇಳ್ತಾ ಇದ್ದಾರೆ. ನಿನ್ನ ಸ್ಟ್ರಾಟಜಿಗೆ ನನ್ನ ಪ್ರಾಪರ್ಟಿಯಾಗಿ ಮಾಡ್ಕೊಂಡು ಅಂತ ಕಾವ್ಯ ಅವರು ಧನುಷ್ಗೆ ಕಿಂಡಲ್ ಮಾಡಿದ್ದಾರೆ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.